ಹಾಯ್, ಹಲೋ, ನಮಸ್ತೆ ಮಾತೆರೆಗ್ಲ. ಸೊ ಅಮೆಝಾನ್ ಬೊಕ್ಕ Flipkart Flipkart actually the goat sale ಪಂದ್ ಒಂದುಂಡು. So Flipkart actually the goat sale ಪಂದ ಒಂದುಂಡು. ಸೊ ಅಮೆಝಾನ್ ಅಂಚನೆ ಸ್ಪೆಷಲ್ ಡಿಸ್ಕೌಂಟ್ ಆಫರ್ ಪೂರ ಕೊರೊಂದುಲ್ಲೆರ್. ಸೊ ಆಕ್ಚುಲಿ ಈ ಸೇಲ್ಸ್ ಟೈಮ್ ನಿಜವಾದ ಆಫರ್ ಕೊರ್ಪೆರ ಅತ್ ಪೊಕ್ಕಡೆ ಕೊರ್ದು ನಮ್ಮನ್ನ ಮಂಗೆ ಮಲ್ಪೆರೆ ಗೊತ್ತಾಪುಜಿ. ಕೆಲವು ಸರಿ ಏನಾಪುಂಡು, ಪ್ರೈಸ್ ಆಕ್ಚುಲಿ ಕಮ್ಮಿ ಇಪ್ಪುಂಡು. ಈ ಸೇಲ್ಸ್ ಟೈಮ್ ಬೋರ್ಡಿಂದ ಜಾಸ್ತಿ ಮಲ್ತದ ಕೂಡ ಕಮ್ಮಿ ಪಂದ್ ತೋಜಪೇರು. ಸೊ ಅವು ನಮಗ್ ಗೊತ್ತಾಪುಜಿ. ನಮ ಎನ್ನುವ ಕಮ್ಮಿ ಕೊರೊಂದುಲ್ಲೆರತ ಮಾರೆ ಅಂದ್ ಪರ್ಚೇಸ್ ಮಲ್ಪ. ಆಕ್ಚುಲಿ ಮಂಗೆ ಆ್ಯಪ್ ನಮನೆ ಲಾಸ್ಟ್ಗ್. ಸೊ ಮಂಗೆ ಅವರೇ ಬಲ್ಲಿಂದಾಂಡ ಒಂಜಿ ಬೆಸ್ಟ್ ಆ್ಯಪ್ ಉಂಡು. ಸೊ ಈ ಆ್ಯಪ್ ನಿಕುಲು ನಿಕಲ್ನ ಮೊಬೈಲ್ ಆವಡ್, ನಿಕಲ್ನ ಪಿ ಸಿ ಆವಡ್, ಒಯ್ಕ್ಲ ಇನ್ಸ್ಟಾಲ್ ಮಲ್ತೊಂಡಾರಡ ನಿಕ್ಲೆಗ್ ಪರ್ಟಿಕ್ಯುಲರ್ ಪ್ರಾಡಕ್ಟ್ ಸೊ ಐಕ್ ಆಕ್ಚುಲಿ ಏಪ್ ಪ್ರೈಸ್ ಕಮ್ಮಿ ಇತ್ತಂಡು, ಇತ್ತೆ ಏತುಂಡು, ಪೂರಾ ಆ ಆ್ಯಪ್ ನಿಕ್ಲೆ ಗೊತ್ತಾಪುಂಡು. ಸಿಂಪಲ್ ಆ್ಯಪ್ ಅವೇ. ಸೀದಾ ನಿಕಲ್ನ ಪ್ಲೇ ಸ್ಟೋರ್ ಪೋಯರಡಾಂಡ್. ಪ್ಲೇ ಸ್ಟೋರ್ ಪೋದು ಬೈ ಹಟ್ಕೆ ಪಂದೊಂಜಿ ಆ್ಯಪ್ ಉಂಡು. ಸೊ ಬೈ ಹಟ್ಕೆ ಒಂಜಿ ಆ್ಯಪ್ ಉಂಡು. ಸೊ ಅವೇನ್ ಇನ್ಸ್ಟಾಲ್ ಮಲ್ತಾರಡಾಂಡ್. ನೆಕ್ಸ್ಟ್ ನಿಕುಲು ಸೀದಾ ನಿಕುಲು ಓ ವೆಬ್ಸೈಟ್ ಶಾಪಿಂಗ್ ಮಲ್ಪೋರು, ಫ್ಲಿಪ್ಕಾರ್ಟ್ ಆಂಡ ಫ್ಲಿಪ್ಕಾರ್ಟ್, ಅಮೆಝಾನ್ ಆಂಡ ಅಮೆಝಾನ್.
ಸೀದಾ ನಿಕುಲು ಫ್ಲಿಪ್ಕಾರ್ಟ್ ಇಂದ ಓಪನ್ ಮಲ್ತ್ನಾಂಡ ನಿಕಲ್ನ ಪಿ ಸಿಡ್ ಮೊಬೈಲ್ ವೈಟ್ಲ ತೂಲಿ, ಲೈವ್ ಸೇಲ್ ಒಂದುಂಡು ಆಫರ್ ದ ಮಿತ್ತ ಆಫರ್ಗೆ. ಸೊ ಮೂಲ ನಾನು ಮೊಬೈಲ್ ದ ಮಿತ್ತ ಕ್ಲಿಕ್ ಮಲ್ತೊಂದುಲ್ಲೆ. ಮೊಬೈಲ್ಗೆ ಏತ್ ಆಫರ್ ಕೊರ್ದು ಏತ್ ಮಂಗೆ ಮಲ್ತೊಂದುಲ್ಲೆರ್ ಇಂದು ತೂಕ. ತೂಲೆ, ಈ ಮೊಬೈಲ್ಗೆ ಮುಪ್ಪತ್ತೆರಡು ಸಾವಿರ ಪಂದ್ ಆಫರ್ ಕೊರೊಂದುಲ್ಲೆರ್. ನಲ್ಪತ್ತೆರಡು ಸಾವಿರದ ಮೊಬೈಲ್ ಮುಪ್ಪತ್ತೇಳು ಸಾವಿರದ ಒಂಬತ್ತು ಸೊನ್ಪತ್ತೊಂಬ, ಪತ್ತೊಂಜಿ ಪರ್ಸೆಂಟ್ ಆಫರ್ ಪಂದ್. ನೆಕ್ಸ್ಟ್ ಮೂಲ ನಿಕ್ಲೆ ಚಾರ್ಟ್ ತೂವೊಲಿ. ಪ್ರೈಸ್ ಹಟ್ಕೇಡ್ ನೆಕ್ ಆಕ್ಚುಲಿ ಮುಪ್ಪತ್ನಾಲ್ಕು ಸಾವಿರದ ನಾಲ್ನೂತ್ತ ಸೊನ್ಪತ್ತೊಂಬ. ಆಲ್ರೆಡಿ ಕಮ್ಮಿ ಆದಿತ್ತುಂಡು ಸ್ಯಾಟರ್ಡೆ ಐದು ತಾರೀಕಿಗೆ ಎರಡ್ ಸಾವಿರದ ಇಪ್ಪತ್ತೈದು. ಇತ್ತೆ ಕೂಡ ಜಾಸ್ತಿ ಉಂಡು. ಸೊ ಕಮ್ಮಿ ಪಂದ್ ಇತ್ತೆ ತೊಜಪೊಂದುಲ್ಲೆರ್. ಈ ಆಫರ್ಸ್ ಟೈಮ್ ಅಂಚನೆ ಬೋಡಿಂದ ಮಂಗೆ ಮಲ್ಪೆರ್. ಇತ್ತೆ ಈ ಒಂಜಿ ಪ್ರಾಡಕ್ಟ್ ತೂಲೆ, ಆಲ್ರೆಡಿ ಪ್ರೈಸ್ ವಾ ತಿಂಗಳು ಪೂರ ಕಮ್ಮಿ ಆತಂತ ತೂಲೆ. ಈ ಆಫರ್ the time ಉಂಡ್ಲ ಸೇಮ್ ಉಂಡು ಆತೆ, ದಾಲ ಚೇಂಜಸ್ ದಾಲ ಇಜ್ಜಿ. ಈ S twenty one F E tablet ಅಂಚನೆ ಪ್ರೈಸ್ ತುಲೆ, ಆಲ್ಮೋಸ್ಟ್ ಪ್ರೀವಿಯಸ್ ಪೂರ ವಾ ತಿಂಗಳು ಕಮ್ಮಿ ಆಗಿತ್ತು ಆತೆ ಉಂಟು. ನಿಕುಲು ಮೊಬೈಲ್ ಯೂಸ್ ಮಲ್ತೊಂದಿತ್ತಾಡಲ ಸೀದಾ ಪ್ಲೇ ಸ್ಟೋರ್ಗೆ ಪೋದು ಬೈ ಹಡ್ಕೆ ಪಂದ್ ಟೈಪ್ ಮಲ್ತನಾಂಡ್. ಸೊ ಬೈ ಹಟ್ಕೆ ತುಲೆ, ಇಂಚ ಬರ್ಪುಂಡು. ಯಾನ್ ಆಲ್ರೆಡಿ ಆನ್ ಮಲ್ದೆ, ಇನ್ಸ್ಟಾಲ್ ಮಲ್ದೆ. ಸೊ ಓಪನ್ ಮಲ್ತಿಗಿನಿ ಡೈರೆಕ್ಟ್ ಇಂಚ ಬರ್ಪುಂಡು. ಮೂಲ್ ನಿಕಲ್ನ ಪ್ರಾಡಕ್ಟ್ ದ ಲಿಂಕ್ ಲ ಪೇಸ್ಟ್ ಮಲ್ತದ್ಲ ಸರ್ಚ್ ಮಲ್ಪೊಲಿ. ಇದನ್ನ ಡೈರೆಕ್ಟ್ ನಿಕಲ್ನ ಫ್ಲಿಪ್ಕಾರ್ಟ್ ಪೋದು. ಸೊ ಯಾನ್ ಒಂದೊಂಜಿ ಮೊಬೈಲ್ ಸರ್ಚ್ ಮಲ್ತೊಂದುಲ್ಲೆ. ಸೊ ತೂವೊಲಿ, ಒಂದು ಒಂಜಿ Samsung mobile S twenty three S twenty four F E neck ತೂಲೆ ಪ್ರೈಸ್ ಆಕ್ಚುಲಿ ಬೈ ಹಡ್ಕೆ ಕೊರ್ಕಿನಿ ಶೇರ್ ಬಟನ್ ಕೊರ್ದು ಐತ ಗ್ರಾಫ್ ಬರ್ಪುಂಡು ಏಪ ಪೂರ ಕಮ್ಮಿ ಆತಂದ್ ಪಂದ್. ಸೊ ಒಂಬತ್ತು ತಾರೀಕಿಗೆ, ಇರುವತ್ತು ತಾರೀಕಿಗೆ ಆಲ್ರೆಡಿ ನೆಕ್ ಪ್ರೀವಿಯಸ್ ಕಮ್ಮಿ ಆದಿತ್ತು ತುಲೆ. ಆಜಿ ತಾರೀಕಿಗೆ ಮುಪ್ಪತ್ತ ಐದು ಸಾವಿರ ಮುಟ ಆತಂಡು. ಬೊಕ್ಕ ಪದ್ದೊಂಬ ಇರುವತ್ತೊಂಜೆಗ್ಲ ಮುಪ್ಪತ್ತ ನಾಲ್ಕು ಸಾವಿರ, ಮುಪ್ಪತ್ತೈದು ಸಾವಿರ ಉಂಡು. ಇತ್ತೆಲ್ಲ ಮುಪ್ಪತ್ತೈದು ಸಾವಿರ ಉಂಡು. ದಾರ ಡಿಫ್ರೆನ್ಸ್ ದಾಲ ಪ್ರೀವಿಯಸ್ ವಾ ಮಂತ್ ಪ್ರೈಸ್ ಕಮ್ಮಿ ಆದಿತ್ತಂಡು ಇಂದ್ಲ ನೆಟ್ ನಿಕ್ಲೆಗ್ ಚಾರ್ಟ್ ದ ಮುಖಾಂತರ ಗೊತ್ತಾಪುಂಡು. ಸೊ ಆನ್ಲೈನ್ ವೆಬ್ಸೈಟ್ ಸೇಲ್ಸ್ ಪನ್ಪೇರು, ಡಿಸ್ಕೌಂಟ್ ಸೇಲ್ಸ್ ಪನ್ಪೇರು. ಪೊಕ್ಕಡೆ ಪ್ರೈಸ್ ಜಾಸ್ತಿ ಮಲ್ತದ ಕಮ್ಮಿ ಮಲ್ತಜ ಪೇವೇರು. ಆಲ್ರೆಡಿ ಐಕ್ ಪ್ರೈಸ್ ಪ್ರೀವಿಯಸ್ ತಿಂಗಳು ಪೂರ ಕಮ್ಮಿ ಇಪ್ಪುಂಡು, ನಮಕ್ ಗೊತ್ತಾಪು ಜಾತಿ. ಈ ಒಂಜಿ ಆ್ಯಪ್ ದ ಮುಖಾಂತರ ನಿಕುಲು ಈಸಿ ಆದ್ ತೆರಿಯೋನೊಲಿ. ಅಂಚ ನೆಟ್ ಲುಕ್ ಲೈಕ್ ಕಂಪೇರ್ ಲ ಮಲ್ತ್ ತೂವೊಲಿ.
ಸೊ ತುಯ್ಯರತ ಇಂಚ ಈ buyhatke app the ಮುಖಾಂತರ ನಿಕುಲು ಕರೆಕ್ಟ್ ಆಯ್ನ ಒಂಜಿ ಆಕ್ಯುರೇಟ್ ಪ್ರೈಸ್ ಗೆಸ್ ಮಲ್ತದ್ ಬೈ ಮಲ್ಪೊಲಿ. ಸೊ ಒಟ್ರಸಿ ಆಫರ್ ಉಂಡು ಪಂದ್ ಬೈ ಮಲ್ಪರೆ ಪೋಡ್ಚಿ. ಸೊ ಆಫರ್ ಇಂಚನೆ ಪಂಡ ಬೋರ್ಡಿಂದ ಪ್ರೈಸ್ ಜಾಸ್ತಿ ಮಲ್ತದ್ ಬೊಕ್ಕ ಕಮ್ಮಿ ಮಲ್ತದ್ ತೊಜಪೇರ್. ಸೊ ಐಕೋಸ್ಕರ ಸೊ ಈ ಒಂಜಿ ಇನ್ಫಾರ್ಮೇಶನ್ ನಿಕ್ಲೆಗ್ ಇಷ್ಟ ದಿಪ್ಪೆಂದೇನುವೆ. ಇಷ್ಟ ಆಂಡ ಫಾಲೋ ಮಲ್ತದ್ ಸಬ್ಸ್ಕ್ರೈಬ್ ಮಲ್ಪ್ಲೆ ಯೂಟ್ಯೂಬ್. ಅಂಚನೆ ನೆಕ್ಸ್ಟ್ ಒಂಜಿ ಎಡ್ಡೆ ವಿಡಿಯೋ ಸಿಕ್ಕಗ. ಅದ ಮುಟ್ಟ ಮಾತೆರೆಗ್ಲಾ ಟಾಟಾ, ಬಾಯ್ ಬಾಯ್.